ANMR ನ್ಯೂಸ್ಗೆ ಸ್ವಾಗತ. ಸಹಿ ಪಡೆದು ನಕಲಿ ಮಾಡಿದವರ ವಿರುದ್ಧ ಗರಂ ಆದ ಗ್ರಾಮಸ್ಥರು. ಗ್ರಾಮದಲ್ಲಿ ಸ್ವಚ್ಛತೆ ಮತ್ತು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಅವುಗಳ ನಿಯಂತ್ರಣಕ್ಕೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ದೂರು ನೀಡಬೇಕೆಂದು ಗ್ರಾಮಸ್ಥರ ಬಳಿ ಖಾಲಿ ಪೇಪರ್ ಮೇಲೆ ಸಹಿ ಪಡೆದುಕೊಂಡ ನಂತರ ಕೃಷಿ ಸಚಿವರಿಗೆ ದೂರು ನೀಡಲು ಸದರಿ ಸಹಿಗಳನ್ನು ದುರುಪಯೋಗಪಡಿಸಿಕೊಂಡವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಒತ್ತಾಯಿಸಿ ತಾಲೂಕು ಪಂಚಾಯತಿ ಇಒಗೆ ದೂರು ಸಹ ಸಲ್ಲಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಗ್ರಾಮದ ರೋಹಿತ್ ಮತ್ತು ರಿಯಾಜ್ ಎಂಬುವರು ಗ್ರಾಮದಲ್ಲಿ ಸ್ವಚ್ಛತೆ ಮಾಡಲು ಮತ್ತು ಬೀದಿ ನಾಯಿಗಳ ಕಡಿವಾಣ ಮಾಡಲು ದೂರು ಸಲ್ಲಿಸಲು ಅರ್ಜಿಗೆ ಸಹಿ ಹಾಕುವಂತೆ ಸುಳ್ಳು ಹೇಳಿ ಗ್ರಾಮದ ಸುಮಾರು 50ರಿಂದ 60 ಜನರ ಬಳಿ ಖಾಲಿ ಪೇಪರ್ ಮೇಲೆ ಸಹಿ ಪಡೆದಿದ್ದಾರೆ. ಸದರಿ ಸಹಿಗಳ ಪೇಪರ್ ಜೊತೆ ಮತ್ತೊಂದು ಪತ್ರವನ್ನು ಲಗತ್ತಿಸಿ ಮುರುಗಮಲೆ ಗ್ರಾಮ ಪಂಚಾಯಿತಿ PDO, ಕರ ವಸೂಲಿಗಾರ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗ್ರಾಮದ ಸರ್ಕಾರಿ ಜಮೀನುಗಳನ್ನು ಅಕ್ರಮವಾಗಿ ವಶಪಡಿಸಿಕೊಳ್ಳುತ್ತಿದ್ದಾರೆ ಹಾಗೂ ಗ್ರಾಮ ಪಂಚಾಯಿತಿನಲ್ಲಿ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಎಂದು ದೂರಿ ಕೃಷ್ಣ ಬೈರೇಗೌಡರಿಗೆ ಸಹಿ ಹಾಕಿದ ಪತ್ರದ ಮೂಲಕ ದೂರು ನೀಡಿದ್ದರು. ಗ್ರಾಮಸ್ಥರ ಸದರಿ ದೂರಿನ ಪ್ರತಿಗೆ ಸ್ಪಂದಿಸಿದ ಸಚಿವರು ಚಿಂತಾಮಣಿ ತಾಲೂಕು ಪಂಚಾಯತಿಗೆ ಪತ್ರ ಬರೆದು ಮುರುಗಮಲೆ ಗ್ರಾಮ ಪಂಚಾಯಿತಿಯಲ್ಲಿನ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಲು ಆದೇಶಿಸಿದ್ದಾರೆ. ಸಚಿವರ ಆದೇಶದಂತೆ ಸಚಿವರಿಗೆ ನೀಡಿದ ದೂರಿನಲ್ಲಿರುವ ಸಹಿಗಳ ಗ್ರಾಮಸ್ಥರಿಗೆ ನೋಟಿಸ್ ಜಾರಿ ಮಾಡಿದ್ದರಿಂದ ಗಾಬರಿಯಾದ ಗ್ರಾಮಸ್ಥರು, ನಾವು ಗ್ರಾಮ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಸಹಿ ನಾವು ಹಾಕಿಲ್ಲವೆಂದು ಸ್ವಚ್ಛತೆಗೆ ಮತ್ತು ನಾಯಿಗಳ ಹಾವಳಿ ತಡೆಗಟ್ಟುವ ದೂರಿಗೆ ಖಾಲಿ ಪೇಪರ್ ಮೇಲೆ ಸಹಿ ಹಾಕಿರುವುದಾಗಿ ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ ಉತ್ತರ ನೀಡಿದ್ದಾರೆ. ಇನ್ನು ತಾಲೂಕು ಪಂಚಾಯಿತಿ ಕಚೇರಿಯಿಂದ ನೋಟಿಸ್ ಬಂದ ತಬ್ಬಿಬ್ಬರಾದ ಗ್ರಾಮಸ್ಥರು ಗ್ರಾಮದಲ್ಲಿ ಸ್ವಚ್ಛತೆಗಾಗಿ ಮತ್ತು ಬೀದಿ ನಾಯಿಗಳ ಕಡಿವಾಣಕ್ಕೆ ದೂರು ನೀಡಲು ಸಹಿ ಹಾಕಿದ್ದು, ನಮ್ಮ ಸಹಿಗಳನ್ನು ದುರುಪಯೋಗಪಡಿಸಿಕೊಂಡಿರುವ PDO ಅಧಿಕಾರಿಗಳ ಮೇಲೆ ಸಚಿವರಿಗೆ ದೂರು ನೀಡಿರುವ ರೋಹಿತ್ ಮತ್ತು ರಿಜ್ವಾನ್ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಅಲ್ಲದೆ ಗ್ರಾಮದಲ್ಲಿ ಮೃತಪಟ್ಟಿರುವ ನಾಲ್ಕು ಜನರ ಹೆಸರುಗಳನ್ನು ಸಹ ಸಚಿವರಿಗೆ ನೀಡಿರುವ ದೂರು ಪ್ರತಿಯಲ್ಲಿ ನಕಲು ಮಾಡಿದ್ದು, ತಪ್ಪಿತಸ್ಥ ವಿರುದ್ಧ ಕಠಿಣ ಕ್ರಮ ಜರುಗಿಸಲು ಕೋರಿದ್ದಾರೆ. ಗ್ರಾಮದ 50-60 ಜನರ ಸಹಿಯನ್ನು ನಕಲು ಮಾಡಿರುವ ವಿರುದ್ಧ ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಎಸ್.ಕೆ. ವೆಂಕಟರಮಣ, ಮುರುಗಮಲ್ಲ. ಇದು ನಮ್ಮ ಹತ್ರ ರೋಡ್ ಮಾಡಿಸ್ಬೇಕು ಅಂತ ಮಂಡಲಗೆ ಅರ್ಜಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಮಾತುಗಳಲ್ಲಿ ನಮ್ಮ ಹತ್ರ ಹೀಗೆ ಸೈನ್ಗಳು ಹಾಕಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮಗೆ ತೊಂದರೆ ಇಲ್ಲದಿರ ನಾವು ಕಂಚಾಲಲ್ಲಿ ಒಂದು ಅರ್ಜಿ ಕೊಟ್ಟಿದ್ದೀವಿ. ಇಲ್ಲಿ ತಾಲೂಕು ಆಫೀಸ್ನಲ್ಲಿ ಕೊಡೋಕ್ಕೆ ಬಂದದ್ದು ಇಲ್ಲಿ ಕೊಡ್ತಾ ಇದ್ದೀವಿ.
ಯಾವ
ಮಾಡಿಸ್ಬೇಕು, ಗಲೀಜಿದೆ ಅದು ಎತ್ತಬೇಕು ಅಂತ ಸಿಗ್ನೇಚರ್ ಮಾಡಿಸ್ಕೊಂಡ್ರು.
ಯಾರು ಮಾಡಿಸ್ಕೊಂಡಿದ್ದು?
ಅವ್ರ ಹೆಸರು ಅಂಗೋರ ಅಂತ.
7 ಜನ ಹತ್ರ ಹಾಕ್ಸ್ಕೊಂಡಿದ್ದಾರೆ. ಅದರಲ್ಲಿ ಸತ್ತೋಗಿರುವ ಹೆಸರುಗಳು ಅವರೇ ಬರೆದಿದ್ದಾರೆ. ಇದು ಬೋಗಸ್ ಆಗಿ ಮಾಡುವ ಕೆಲಸ.
ಈಗ ಏನು ತೊಂದರೆ ಆಗ್ತಾ ಇದೆ ನಿಮಗೀಗ?
ನಮಗೇನು ನಮಗೆ ತೊಂದರೆ ಆಗುತ್ತೆ ಸ್ವಾಮಿ. ನಾವು ಕೂಲಿ ಗೀಲಿ ಮಾಡುವವರು. ಅವರು ಈ ಥರ ಸಹಿ ಮಾಡಿರೋದು, ಸಿಗ್ನೇಚರ್ ಮಾಡಿರೋದು ಏನಕ್ಕೋಸ್ಕರ ಅಂದರೆ, ರೋಡ್ ಮಾಡಿಸ್ತೀವಿ, ಗಲೀಜು ಕ್ಲೀನ್ ಮಾಡಿಸ್ತೀವಿ ಅಂತ ಮಂಡಲ ಕೊಡ್ತಾ ಇದ್ದೀವಿ ಅಂತ ಸೈನ್ ಮಾಡಿಸ್ಕೊಂಡ್ರು ಅವರು. ಆದರೆ ಮತ್ತೆ ಇಲ್ಲಿ ನೋಡಿದರೆ ನಮಗೆ ನೋಟಿಸ್ ಬಂದಿತ್ತು. ನೋಟಿಸ್ನಲ್ಲಿ ನೋಡಿದರೆ ಪಂಚಾಯಿತಿ ಅಧ್ಯಕ್ಷರ ಮೇಲೆ, PDO ಮೇಲೆ, ಬಿಲ್ ಕಲೆಕ್ಟರ್ ಮೇಲೆ ಕಂಪ್ಲೇಂಟ್ ಕೊಟ್ಟಂಗೆ ಇದೆ. ಅದಕ್ಕೋಸ್ಕರ ನಾವು ಕಂಚಾಲೆಯಲ್ಲಿ ಒಂದು ನಮ್ಮದು ಇದು ರಿನ್ಯೂ ಮಾಡಬೇಕು ಅಂತ ನಾವು ಅಲ್ಲೊಂದು ಕೊಟ್ಟಿದ್ದೀವಿ. ತಾಲೂಕು ಆಫೀಸಿಗೆ ಬಂದು ಅಲ್ಲೊಂದು ಕೊಡ್ತಾ ಇದ್ದೀವಿ. ಪೇಪರಲ್ಲಿ ಅವರು ಸೈನ್ ಮಾಡಿಸ್ಕೊಂಡ್ರು. ಎಲ್ಲರ ಹತ್ರನೂ ಒಂದೇ ಪೇಪರಲ್ಲಿ ಸೈನ್ ಮಾಡಿಸ್ಕೊಂಡು ಇವಾಗ ಡಿವೈಡ್ ಆಗಿ ಒಬ್ಬೊಬ್ರದ್ದು ಒಂದೊಂದು ಕಡೆ ಮಾಡಿಬಿಟ್ಟು ಕಳಿಸಿರ್ತಾರೆ.
ಅಲ್ಲ, ಇವಾಗ
ಸೈನ್ ಮಾಡಿಸ್ಕೊಂಡು
ಎರಡೆರಡು ಪೇಪರ್ ಸೈನ್ ಮಾಡಿದ್ರು.
ಅದಕ್ಕೆ ಅವರು ಖಾಲಿ ಜಾಗದ ಖಾಲಿ ಪೇಪರಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು ಅವರು ಮಂಡಲ ಅಧ್ಯಕ್ಷರ ಮೇಲೆ ಅವರ ಮೇಲೆ ದೂರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಅವರ ಮೇಲೆ ದೂರು ಕೊಡೋಕ್ಕೆ ನಾವು ಒಪ್ಪದೇ ಇರುವುದರಿಂದ ಇದು ನಾವು ಕಂಚಾಲೆಯಲ್ಲಿ ಒಂದು ಕೊಟ್ಟಿದ್ದೀವಿ, ತಾಲೂಕು ಪಂಚಾಯತಿಯಲ್ಲಿ ಒಂದು ಕೊಟ್ಟಿರ್ತೀವಿ. ಇದು ಸುಳ್ಳು ಆಗಿ ಸುಳ್ಳು ಸುಳ್ಳು ಆಗಿ ನಮ್ಮ ಮೇಲೆ ನೋಟಿಸ್ ಬಂದಿದ್ದಕ್ಕೆ ನಾವು ರಿಟರ್ನ್ ಮಾಡಲಿಕ್ಕೆ ತಾಲೂಕು ಆಫೀಸ್ನಲ್ಲಿ ಒಂದು, ಕಂಚಾಲೆಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಟ್ಟಿರ್ತೀವಿ.
మేము మురుగుమల్ల గ్రామ పంచాయతీ పర్వీస్ పాషా. మాకు సైన్లో రియాజ్ పాషా అన్ను రోహిత్ పాషా సైన్ వేయండి, అది రోడ్ ఇచ్చారంకి అది కుక్కుల్లో క్లీన్ చేయాలని మా దగ్గర సైన్ చేసుకుంటాము. మళ్ళీ పీడిఓకి, పంచాయతీ అధ్యక్షుడికి, సురేష్ వారికి ఇది చేసినామని మాకు ఇచ్చినారు. మాకు అది ఎంత మాకు తెలియదు ఇది ఎంత.
ಮುರುಮುಡ ನಿವಾಸಿಯಾಗಿದ್ದೆ ನಾನು. ದರ್ಗಾ ಹತ್ರ ಟೆಂಡರ್ ಅಂತ ಹಾಕಿದ್ರು ಆ ಸಾಪೆ ದಿಂಬಿಗೆ. ಅವರು ಬಂದಿದ್ದರು. ಬಂದು ಒಂದೇ ಮಾತು ಹೇಳಿದ್ರು ಅವರು, ಒಂದು ನೀನು ಸಹಿ ಹಾಕು ಇಲ್ಲಿ, ನಿನಗೆ ಅದ್ಭುತವಾಗಿ ಮಾಡಿಕೊಡ್ತೀವಿ, ಅದು ಹರಾಜು ಕೂಗಿದಿನ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದರು. ನಾನು ಒಂದು ಸೈನ್ ಹಾಕೊಟ್ಬಿಟ್ಟೆ. ಅದು ನಾನು ಹಾಕಿದ್ದು ಟೆಂಡರ್ಗೆ, ಡಾಕ್ಯುಮೆಂಟ್ ಬಂದಿದ್ದು ಇನ್ನೊಂದು. ನಾನು ಸೈನ್ ಎಲ್ಲಿ ಸಹಿ ಎಲ್ಲ ಕಡೆ ಹೋದರೂ ನಾನು ಸಹಿ ಮಾಡೋದು ಫಾರೂಕ್ ಅಂತ, ಇಲ್ಲಿ ಬಂದಿರೋ ದುಮ್ಮರ್ ಫಾರೂಕ್ ಅಂತ. ಇದರಲ್ಲಿ ಏನು ಅಂತ ನಾನು ಆಮೇಲೆ ಓದಿದೆ. ಆಮೇಲೆ ಓದಿದರೆ ಗೊತ್ತಾಯಿತು, ಬಿಲ್ ಕಲೆಕ್ಟರ್ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ ಹಾಗೂ PDO ಮೇಲೆ ಕಂಪ್ಲೇಂಟ್ ಬಂದಿತ್ತು. ಅದಕ್ಕೆ ನಮಗೆ ಮನೆಗೆ ಸೀದಾ ಅಂಚೆಯಿಂದ ಪೋಸ್ಟ್ ಬಂತು. ಅದ್ರ ಮೇಲೆ ಏನು ಕ್ರಮ ಕೊಡಬೇಕಂತ ನಾವು ಕಂಚಾರಹಳ್ಳಿಗೆ ಹೋಗಿದ್ವಿ. ಅಲ್ಲಿ ಒಂದು ನೋಟಿಸ್ ಕೊಟ್ಬಿಟ್ಟು ಇಲ್ಲಿ ಚಿಂತಾಮಣಿ ತಾಲೂಕು ಆಫೀಸ್ಗೆ ಬಂದಿದ್ವಿ. ಅಲ್ಲಿ ಏನು ಮಾಡಬೇಕಲ್ಲಿ ನಮ್ಮ ಅಧ್ಯಕ್ಷರೆಲ್ಲ ಬಿಟ್ಟು ಮಾಡಿದ್ರು. ಅದ್ರ ಮೇಲೆ ಏನು ಮಾಡಬೇಕಾದ್ರೂ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗಂತ ನಾವು ವಿನಂತಿ ಮಾಡಿ. ಅಲ್ಲಿ ಅಕ್ಲಾಡ್ಮೆಂಟ್ ಬಂತು. ಅದರಲ್ಲಿ 7 ದಿನದಲ್ಲಿ ನಮಗೆ ಇದು ಇದು ಮಾಡಬೇಕಂತ ಬಂದಿತ್ತು. ಅದಕ್ಕೆ ನಾವು ಇಲ್ಲಿ ಅರ್ಜಿ ಕೊಟ್ಬಿಡೋಕ್ಕೆ ನಾವು ಬಂದಿದ್ದಿರೋದು ಚಿಂತಾಮಣಿ.